ಒಕ್ಕಲಿಗ ಅಂತ ಬರಸ್ಕೊಂಡ್ರೆ ಅವನ್ಗೆ ಸರ್ಕಾರದ ಅಡಿಯಲ್ಲಿ ಮಾನ್ಯತೆ ಸಿಗುತ್ತಾ ನೀವು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ದಾಖಲಾತಿಯನ್ನು ಯಾರಾದರೂ ಕೊಡಿಸುವಂತ ಮಹಾನುಭವ್ ಇದ್ದೀರಾ ಕುಂಚಿಟಿಗ ಒಕ್ಕಲಿಗ ಅಂತ ಬದ ಬದಲಾಗಬಹುದು ಆದರೆ ಸರ್ಕಾರ ಆದೇಶ ಮಾಡಿಸಿರುವ ಕಾಫಿ ಕುಂಚಿಟಿಗ ಜನಾಂಗ ತೋರಿಸಿ ಈಗ ಎಲ್ಲರೂ ಹೇಳ್ತಾ ಇದ್ದಾರೆ ಕುಂಚಿಟಿಗಿರು ಒಕ್ಕಲಿಗರು ಮಾಡ್ತೀವಿ ಅಂತನಾ ನಮಗೆ ಅಧಿಕೃತವಾಗಿ ಕಾನೂನ ಚೌಕಟ್ಟಿನಲ್ಲಿ ನನಗೆ ಹಾಗೆ ಭಾರತದ ಕಾನೂನು ಚೌಕಟ್ಟಿನಲ್ಲಿ ಯಾವುದೇ ರೀತಿಯಾಗಿ ನಾವು ಧರ್ಮ ಬದಲಾವಣೆ ಮಾಡಬಹುದು ಜಾತಿಯನ್ನು ಬದಲಾವಣೆ ಬದಲಾವಣೆ ಮಾಡೋದಕ್ಕೆ ಅವಕಾಶ ಇಲ್ಲ ಮತ್ತು ಉತ್ತೇಜನ ಮಾಡಿದವರು ಸಮೇತ ಕಠಿಣ ಶಿಕ್ಷೆ ಆಗುತ್ತದೆ ನನ್ನ ವೈಯಕ್ತಿಕ ಅಭಿಪ್ರಾಯ ನಾನು ತಿಳ್ಕೊಂಡಿರೋ ಅಲ್ಪ ಕಾನೂನು ಜ್ಞಾನದಲ್ಲಿ ಮತ್ತೊಮ್ಮೆ ನಿಮ್ಗೆ ಹೇಳ್ತೀನಿ ಯಾವುದೇ ಕಾರಣಕ್ಕೂ ಕಾನೂನು ಚೌಕಟ್ಟಿನಲ್ಲಿ ಜಾತಿ ಬದಲಾವಣೆಗೆ ಅವಕಾಶ ಇಲ್ಲ ನಮ್ಮ ಯುವ ಯುವಕರು ಅರ್ಥ ಮಾಡ್ಕೋಬೇಕಿದ ಇದುವರೆಗೂ ಇಬರು ಮಾರು ಹೇಳಿದ್ರು ನಾನು ನಮ್ಮ ತಾಲೂಕಿನವ್ರೆ ಇಲ್ಲಿ ಯಾರು ಪಕ್ಕದ ಗೋಪಿ ಕೊಟ್ಟಿರ್ತೀನಿ ಇಂಟ್ರೂಗಲ್ಲ ಕೆಲ್ಸಕ್ಕಲ್ಲ ಐ ಎ ಎಸ್ ಆಫೀಸರ್ ಅಲ್ಲ ಏಳನೇ ಕ್ಲಾಸ್ಗೆ ನಮ್ಮ ಬೂನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಒಂದು ಸರ್ಕಾರಿ ಶಾಲೆಯಲ್ಲಿನ ಕುಂಚಿಟಿಗ ಜನಾಂಗದವರು ಒಕ್ಕಲಿಗ ಅಂತ ಬರೆಸಿ ಯಾವುದೇ ಕಾರಣಕ್ಕೂ ಏಳನೇ ಕ್ಲಾಸ್ಗೆ ಅಡ್ಮಿಷನ್ ತಾಣಕ್ಕೆ ಅವ್ರ ಕೈಲಿ ಆಗಿಲ್ಲ ನೀವು ರಾಜಕೀಯ ಮತ್ತು ಮಕ್ಕಳ ಭವಿಷ್ಯಕ್ಕೆ ಒಕ್ಕಲಿಗ ಅಂತ ಬರೆಸಿ ಅಂತ ಹೇಳುವ ಬದಲು ನಮ್ಮನ್ನು ಓಬಿತಿಗೆ ಸೇರಿಸಿ ಅಂತ ನಾನು ಇಷ್ಟು ಹೋರಾಟವನ್ನು ಎಲ್ಲರನ್ನು ಸೇರಿಸಿ ಹೋರಾಟ ಮಾಡ್ರಿ ಅಂತ ಸಮಾಜದ ಮುಖಂಡನಲ್ಲೂ ಮತ್ತೆ ಬೇರೆ ಬೇರೆ ನಮ್ಮ ಸ್ವಾಮೀಜಿಗಳಿಗೆ ಒತ್ತಾಯವನ್ನು ನಾವೆಲ್ಲರೂ ಒಕ್ಕೂರಿಂದ ಮಾಡ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ ನಾವು ಯಾವುದೇ ಒಂದು ರಾಜಕೀಯ ರಾಜಕೀಯ ಇಚ್ಛಾಶಕ್ತಿಯನ್ನ ಎಲ್ಲ ಬದಿಗಿಟ್ಟು ಮತ್ತೆ ನಾವು ಈಗ ಹೇಳ್ತಾ ಇದ್ರೆ ನಾವು ಅಲ್ಲಿ ಒಕ್ಕಲಿಗೋಗಿ ತೋರಿಸ್ಕೊಂಡ್ಬಿಡ್ಬೇಕು ಹಂಗೆ ಹಂಗೆ ಅಂತ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಈಗ ಹಾಗಾದ್ರೆ ನಾನು ಈಗ ಇನ್ನೊಂದು ನಿಮ್ಮ ವೈಯಕ್ತಿಕವಾಗಿ ನಾನು ನಿಮ್ಮಲ್ಲಿ ಪ್ರಶ್ನೆ ಮಾಡ್ಬೇಕಾಗ್ತದೆ ದಯಮಾಡಿ ಯಾರಾದ್ರೂ ಕುಂಚಿಟಿಗ ನನ್ನ ಒಕ್ಕಲಿಗ ಅಂತ ಬರಸ್ಕೊಂತೀವಿ ಅನ್ನೋರು ಮೊದಲು ಮುಂದೆ ಬಂದು ನಾಳೆನೆ ಮುಂದೆ ಬಂದು ಶಿರಾ ತಾಲೂಕ್ ಆಫೀಸಿನಲ್ಲಿ ನೀವು ಸರ್ಟಿಫಿಕೇಟ್ ತಗೊಂಡ್ರೆ ಖಂಡಿತವಾಗಿಯೂ ತಾಲೂಕಿನಾದ್ಯಂತ ಮನೆ ಮನೆಗೆ ಹೋಗಿ ಜನಗಳ ಕಾಲನ್ನ ಇಟ್ಕೊಂಡು ನಾನು ಒಕ್ಕಲಿಗ ಅಂತ ಬರೆಸ್ ಅಂತ ನಾನು ವಾಸ ಮಾಡಿ ಅವ್ರನ್ನ ಒಕ್ಕಲಿಗ ಅಂತ ನಾನು ನನ್ನಲ್ಲಿ ಒಂದು ನಾಲ್ಕೈದು ಸಾಕ್ಷಿಗಳಿದಾವೆ ಮೈಸೂರು ಸರ್ಕಾರದವರು ಒಂದು ಗೆಜೆಟ್ ಮಾಡ್ತಾರೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಕುಂಚಿಟಿಗ ಇಪ್ಪತ್ತೆಂಟರಲ್ಲಿ ಸ್ವತಂತ್ರ ಜಾತಿ ಅಂತ ಮೈಸೂರು ಅರಸರು ಮಾಡ್ತಾರೆ ಅಲ್ಲಿಂದ ಇಲ್ಲಿವರೆಗೂ ಸರ್ಕಾರದಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ ಆ ರೀತಿ ಏನಾದರೂ ಬದಲಾವಣೆ ಆಗಿದ್ರೆ ಖಂಡಿತವಾಗಿಯೂ ಇದನ್ನ ಬದಲಾವಣೆ ಮಾಡೋ ಶಕ್ತಿ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಏನಾದರೂ ಬಂದ್ರೆ ಖಂಡಿತವಾಗಿಯೂ ನಾನು ಕಾವೇರಿ ನೀರನ್ನು ತಮಿಳುನಾಡಿಗೆ ಬಿಡಬೇಡಿ ಅಂತ ಹೋರಾಟ ಮಾಡ್ತೀನಿ ಯಾಕೆ ಅಂದ್ರೆ ಇದೇ ಆಧಾರದ ಮೇಲೆ ಇದೇ ಮೈಸೂರು ರಾಜವಂಶಸ್ಥರು ನಮ್ಮ ಕಾವೇರಿ ನೀರನ್ನು ತಮಿಳುನಾಡಿಗೆ ಬರ್ಕೊಟ್ಟಿದ್ದಾರೆ ದಯಮಾಡಿ ಅರ್ಥ ಮಾಡ್ಕೋಬೇಕು ಜನಗಳು ಮತ್ತೆ ಕೆಲವರು ನಿನ್ನೆ ವರ್ಗ ವರ್ಗ ಅಂತ ಹೇಳ್ತಿದ್ರು ಅವರೇ ಸಮೇತನ ನಮ್ಮನ್ನು ಬಿ ಸಿಗೆ ಸೇರಿಸಿ ಒಂತ ಹೋರಾಟ ಮಾಡಕ್ಕೆ ಲೆಟ್ರ್ ಕೊಟ್ಟಿದ್ದಾರೆ ಮತ್ತೆ ಸರ್ಕಾರದ ಇವತ್ತಿನ ಬಂದಿರುವಂತ ಆದೇಶದಲ್ಲಿ ನಮ್ಮ ಜಾತಿ ಸಮೀಕರಣ ಅಂತ ಹೇಳ್ತಾರೋ ಮೋಸದ ಅಡಿಯಲ್ಲಿ ನಾವೆಲ್ಲ ಬಲಿಯಾಗೋದು ಬೇಡ ಅದು ಯಾವುದೇ ಕಾರಣಕ್ಕೂ ಜಾತಿ ಸಮೀಕ್ಷೆ ಅಲ್ಲ ಅದು ನಮ್ಮ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಆಗಿದೆ ಅದರಲ್ಲಿ ಅನಿವಾರ್ಯವಾಗಿ ಇಂಥ ಜಾತಿಯವನು ಇಂಥ ಇಂಥ ಜಾತಿಯವನು ನನ್ನ ಇದು ಅಂತ ಅನಿವಾರ್ಯವಾಗಿ ಬರೆಸ್ಕೋಬೇಕಾದಂತ ಸಂದರ್ಭ ಬಂದಿದೆ ಹಾಗಾಗಿ ಮತ್ತೊಮ್ಮೆ ಹೇಳ್ತೀನಿ ನಾವು ಕುಂಚಿಟಿಗ ಕುಂಚಿಟಿಗ ಅಂತ ಬರ್ತೀವಿ ಈಗಾಗಲೇ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ನಾವು ಹದಿನೆಂಟು ಹದಿನಾಲ್ಕು ಜಿಲ್ಲೆಯಲ್ಲಿ ಹದಿನೆಂಟು ಜಿಲ್ಲೆಯಲ್ಲಿ ಇರ್ಬೋದು ಇದಾದ್ಮೇಲೆ ತಮಿಳುನಾಡು ಬೇರೆ ಕಡೆ ಎಲ್ಲ ಮಾಹಿತಿ ಏನಂತ ಕೊಟ್ಟಿದ್ದಾರೆ ಒಬ್ರು ಕೇಳಿದ್ದಾರೆ ಕುಂಚಿಟಿಗ ಜಾತಿಯು ಒಕ್ಕಲಿಗ ಜಾತಿಯ ಉಪಜಾತಿಯೇ ಒಂದು ವೇಳೆ ಕುಂಚಿಟಿಗ ಜಾತಿಯು ಒಕ್ಕಲಿಗ ಉಪಜಾತಿಯಾಗಿ ಕುಂಚಿಟಿಗ ಜಾತಿಯ ವ್ಯಕ್ತಿಗೆ ಒಕ್ಕಲಿಗ ಜಾತಿ ಎಂಬ ಪ್ರಮಾಣ ಪತ್ರ ನೀಡುವುದಿಲ್ಲ ಬೇಕೆ ನೇರ ಹಾಗೂ ಸ್ಪಷ್ಟವಾಗಿ ಉತ್ತರಿಸಿ ಅಂತ ನನ್ನಂತಾನೆ ಅವನೊಬ್ಬ ಮಾಹಿತಿಯಲ್ಲಿ ಕೇಳಿದ್ದಾನೆ ಅದಕ್ಕೆ ಸರ್ಕಾರದ ಉತ್ತರ ಏನು ಕೊಟ್ಟಿದ್ದಾರೆ ಅಂದ್ರೆ ಮಾಹಿತಿ ಸರ್ಕಾರಿ ಆದೇಶದ ರೀತಿಯ ಕುಂಚಿಟಿಗ ಜಾತಿಯ ಒಕ್ಕಲಿಗ ಜಾತಿಯ ಉಪಜಾತಿಯ ವರ್ಗ ಮೂರು ಏರಲ್ಲಿ ಬೇರೆ ಬೇರೆಯಾಗಿ ಕುಂಚಿಟಿಗ ಕುಂಚಿಟಿಗ ಒಕ್ಕಲಿಗ ಜಾತಿಗಳು ಇರ್ತವೆ ಆದ್ದರಿಂದ ಕುಂಚಿಟಿಗ ಜಾತಿಯ ಕುಂಚಿಟಿಗ ಜಾತಿಯ ವ್ಯಕ್ತಿಗೆ ಒಕ್ಕಲಿಗ ಜಾ ಎಂದು ಜಾತಿ ಪತ್ರ ನೀಡಲು ಅವಕಾಶವಿರುವುದಿಲ್ಲವೆಂದು ಸ್ಪಷ್ಟವಾಗಿ ತಿಳಿಸಲಾಗಿದೆ ಇದನ್ನ ಯಾರಾದ್ರೂ ಇಲ್ಲಿ ಮಹನೀಯರು ಓವರ್ ಮಾಡಿ ನನಗೆ ಕೊಡ್ಸೋದಾದ್ರೆ ಖಂಡಿತವಾಗ್ಲೂ ನಾನು ಈಗಲೇ ತಾಲೂಕ್ ಆಫೀಸಿಗೆ ಬರ್ತೀನಿ ಯಾರಾದ್ರೂ ಶಕ್ತಿ ಇದ್ರೆ ನಾನು ಬೆಳಿಗ್ಗೆನೇ ಈಗಲೇ ಒಕ್ಕಲಿಗನಾಗ್ತೀನಿ ಕುಂಚಿಟಿಗ ಜಾತಿಯಿಂದ ಒಕ್ಕಲಿಗ ಜಾತಿ ಸೇರ್ಪಡೆ ಹಾಕ್ತೀನಿ ನನಗೆ ಈ ತರ ಸರ್ಟಿಫಿಕೇಟ್ ಬೇಕು ಮತ್ತೆ ಈಗ ಎಲ್ಲರೂ ಹೇಳ್ತಾ ಇದಾರೆ ನಾವು ಜನರಲ್ ಆಗಿ ವಾಸ್ತವ ಮಾಡೋ ದಾಖಲಾತಿಗಳು ಬೇಡ ನಮ್ಮಪ್ಪ ಕುಂಚಿಟಿಗ ಜಾತಿಯಲ್ಲಿ ಹುಟ್ಟಿದಂತ ಮನುಷ್ಯ ನಮ್ಮ ತಾತ ಕುಂಚಿಟಿಗ ಜಾತಿ ಅವನು ಅಪ್ಪ ತೀರ್ಕೊಂಡು ಹೋಗಿದ್ದಾರೆ ಅಪ್ಪನ ನಾನು ಎದ್ಸ್ಕೊಂಬಂದು ಮತ್ತೆ ಒಕ್ಕಲಿಗಂತ ಬರ್ಸೋಕ್ಕಾಗಲ್ಲ ನಾನು ನಾಳೆ ಕುಂಚಿಟಿಗಂತ ಬರ್ಸ್ಕೊಂತೀನಿ ನನಗೆ ಯಾರು ಡಾಕ್ಯುಮೆಂಟ್ಸ್ ಕೊಡಿಸ್ತಾರೆ ನಮ್ಮ ಅಪ್ಪ ಸತ್ತೋಗ್ಯವನೆ ನಾನು ಒಕ್ಕಲಿಗ ಇದ್ದೀನಿ ಕುಂಚಿಟಿಗ ಇದ್ದೀನಿ ನಾಳೆ ಒಕ್ಕಲಿಗಂತ ಬರ್ಸ್ಕೊಂತೀನಿ ಯಾರ್ದೋ ಒಂದು ಪ್ರಭಾವಕ್ಕೆ ಯಾರೋ ಅಂದಾಭಿಮಾನಕ್ಕೆ ನಾನು ಒಳಗಾಗ್ತೀನಿ ಅವಾಗ ನಮ್ಮ ನಮ್ಮನ್ನ ಯಾರು ರಕ್ಷಣೆ ಮಾಡ್ತಾರೆ ನಮ್ಮ ರಕ್ಷಣೆ ಯಾರು ಬರ್ತಾರೆ ಖಂಡಿತವಾಗಿಯೋ ಸಮಾಜದ ಮುಖಂಡರಲ್ಲಿ ನಾನು ಯುವಕರಲ್ಲಿ ಕೈ ಮುಗಿದು ಕೇಳ್ತೀನಿ ನಾವು ಇದುವರೆಗೂ ಒ ಬಿ ಸಿ ಅಡಿಯಲ್ಲಿ ಬಂದಿಲ್ಲ ನಮ್ಗೆ ಮನ್ಸು ಮಾಡಿದ್ರೆ ವರ್ಗ ಒಂದು ವರ್ಗ ಎರಡರಲ್ಲಿ ಹದಿನಾಲ್ಕರಿಂದ ಹದಿನಾರು ಪರ್ಸೆಂಟ್ ಕೂಡ ಕೊಡೋ ಅವಕಾಶ ಇದೆ ರಾಜಕೀಯ ಇಚ್ಛಾಶಕ್ತಿಯಿಂದಾನೇ ರಾಜಕೀಯ ಇಚ್ಛಾಶಕ್ತಿಯಿಂದಾನೆ ನಮ್ಮನ್ನು ಕಡೆಗಣಿಸುತ್ತಿದ್ದಾರೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಹೋರಾಡೋಣ ಎಲ್ಲ ಒಟ್ಟಿಗಿರೋಣ ನಾವು ನಮ್ಮನ್ನು ಹೊಡೆದು ಬೇರೆಯವರು ಮಾಡೋದು ಬೇಡ ಆಯ್ತು ನಾನು ಒಂದು ನಂದು ಒಂದು ಕೋರಿಕೆ ಐತೆ ನಾವು ನಮ್ಮ ಜಾತಿ ಕುಂಚಿಟಿಗ ಜಾತಿಯಲ್ಲಿ ಬೇರೆಯವರು ಇವತ್ತು ಉಪಜಾತಿ ಬಳಸ್ಕೊಳಕ್ ತಯಾರಿದ್ದಾರೆ ಕುಂಚಿಟಿಗ ಲಿಂಗ ಆಯ್ತು ಅಂತ ಬಳಸ್ಕೊಂಡು ಉಪಜಾತಿ ಲಿಂಗ ಆಯ್ತು ಅಂತ ಬಳಸ್ಕೊಳಕ್ ತಯಾರಿದ್ದಾರೆ ಆಲ್ರೆಡಿ ಪ್ರೆಸ್ ಮೀಟ್ ಮಾಡ್ತಾ ಹೇಳ್ತಾ ಇದ್ದಾರೆ ಒಬ್ಬ ವಿದ್ಯಾವಂತ ಸರ್ಕಾರದ ಒಂದು ನವೀನ್ ನವೀನವ್ರ ಸಮೇತ ಹೇಳ್ತಾ ಇದ್ದಾರೆ ಹಾಗಾಗಿ ನಾವು ನಮ್ಮ ಜಾತಿಗೆ ನಾವು ಕುಂಚಿಟಿಗ್ರೆ ಒಕ್ಕಲಿಗರನ್ನ ಕರೆಯನ್ನ ಬರ್ರಿ ಕುಂಚಿಟಿಗ ಅಂತ ಬರಸ್ಕೊಂಡ್ರಿ ಉಪಜಾತಿ ಒಕ್ಕಲಿಗಂತ ಬರಸ್ಕೊಂಡ್ರಿ ಕುಂಚಿಟಿಗರನ್ನ ನಾನು ಆಹ್ವಾನ ಮಾಡ್ತೀನಿ ತಪ್ಪೇನಿದೆ ಅಣ್ಣ ತಮ್ಗಳು ಅಂತ ನೀವ್ ಹೇಳ್ತೀರಾ ನಮ್ಮನ್ ಮಾತ್ರ ನಮ್ದು ಸ್ವತಂತ್ರ ಜಾತಿ ಇದೆ ನಾನು ಇನ್ನೂ ಒಂದ್ ಮಾ ಇನ್ನೂ ಒಂದ್ ಮುಂದೋಗಿ ಒಂದ್ ಮಾತು ಹೇಳ್ಬೇಕಾಗುತ್ತೆ ಆದ್ರೆ ನನ್ಗೂ ಸಮಾಜದಲ್ಲಿ ಈಟ ಊಟ ಮರ್ಯಾದೆ ಮರ್ಯಾದಿದೆ ಗೌರವ ಇದೆ ಸರ್ಕಾರ ಆದೇಶ ಅರಸು ನಿಗಮದಲ್ಲಿ ಒಂದು ಆದೇಶ ಕೊಟ್ಟಿದೆ ಅದು ನಾನು ಹೇಳೋದ್ ಬೇಡ ಅಂತೀನಿ ಆಲ್ರೆಡಿ ನಮ್ಮ ಸಮಾಜದ ಮುಖಂಡರಿಗೆ ಗೊತ್ತಾಗಿದೆ ಅದೇಳಿದ್ರೆ ಹೇಳುದ್ರೆ ನನ್ನ ಸಂತಾನ ಆಗ್ತೈತೆ ಹಾಗಾಗಿ ನಮ್ಮ ಆಚಾರ ವಿಚಾರನೇ ಬೇರೆ ಅವರ ರೀತಿಯ ಆಚಾರ ವಿಚಾರನೇ ಬೇರೆ ಹೀಗಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊಡ್ತೀನಿ ಯಾವುದೇ ಕಾರಣಕ್ಕೂ ನೀವು ಬರ್ತಿದ್ರೆ ನೀವು ನಾಳೆ ಮುಂದಿನ ನಾಲ್ಕು ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತದೆ ಯಾರಾದರೂ ಪರೀಕ್ಷೆ ಮಾಡಬೇಕು ಅಮ್ಮಂಗಿದ್ರೆ ಬರ್ಸಿ ನೋಡಿ ನೀವು ಸರ್ಟಿಫಿಕೇಟ್ ತಗೊಳ್ಳಿ ನೀವು ಊರ್ಜಿತ ಆಗ್ಬಿಟ್ರೆ ಖಂಡಿತವಾಗಲ್ಲ ನೀವು ಜಾತಿಯಲ್ಲಿ ಇರಲ್ಲ ಸಾಧ್ಯನೇ ಇಲ್ಲ ನಾನು ವಾಸ್ತವಕ್ಕೆ ಹತ್ರದಲ್ಲಿ ಬದುಕಿರೋಂತ ಮನುಷ್ಯ ಇವತ್ತು ನಾನು ಯಾರದೇ ಮುಲಾಜಬೇಕಾಗಿಲ್ಲ ನಮ್ಮ ಅಪ್ಪ ಅಮ್ಮ ನಂಗೆ ಗುಡಿಯನ್ನು ಕಲ್ಸಿದಾರೆ ಬತ್ತ ಕಲ್ಸಿದಾರೆ ಬದುಕ್ತೀನಿ ಅಂತ ಅವಕಾಶ ಬಂದ್ರೆ ನಾನು ಜನಗಳು ಮುಂದೆ ಹೋಗ್ತೀನಿ ಕೈ ಕೈಕೊತೀನಿ ಅದು ಬೇರೆ ಪ್ರಶ್ನೆ ರಾಜಕೀಯ ಮಾತಾಡೋದು ಬೇಡ ದಯಮಾಡಿ ನಾನು ನಿಮ್ಮ ಕೈ ಮುಗ್ ಗೆಲ್ಕೋಳೋದೇನಂದ್ರೆ ಇಲ್ಲಿ ಯಾರೇ ಮುಖಂಡರು ಬಂದಿಲ್ಲ ಎಲ್ಲ ಸ್ವಯಂ ಪ್ರೇ ಪ್ರೇರಿತವಾಗಿ ಬಂದಿರೋದು ಸಮುದಾಯದ ಸಮುದಾಯದ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬಂದಿರೋದು ಇದುವರೆಗಾಗಿನು ಒಬ್ಬ ಮುಖಂಡರನು ನಮ್ಮ ಈಗ ಇವತ್ತು ಮೀಟಿಂಗ್ ಐತೆ ಅಂತ ಬರ್ರಿ ಅಂತ ಕರೆದಿಲ್ಲ ನಾನೇ ಮುಕುಂದಾಣೆಗೆ ಫೋನ್ ಮಾಡಿ ಹಣ ಹಿಂಗೈತೆ ಹೆಂಗಣ ಮಾಡೋ ಅಂತ ಕೇಳಿದೆ ಮುಕುಂದಾಣೆಗೆ ಹೇಳ್ತು ಇಲ್ಲಪ್ಪ ನಾವು ಕುಂಚೀಟಿಗಳು ತಗೊಂಡಿದ್ದೀವಿ ನಾವು ಮೂಲತಃ ಕುಂಚೀಟಿಗೂ ಆಲ್ರೆಡಿ ನಾವು ಬ್ಯಾರಟ್ ಪೇಪರ್ ಹೊಡೆಸಿದೀವಿ ನಾಳೆ ನಮ್ದು ಮಂಗಳವಾರ ಒಂದು ಇದರಲ್ಲಿ ಮೀಟಿಂಗ್ ಇದೆ ಅವತ್ತು ಬಾ ನೋಡೋಣ ಕುತ್ಕೊಂಡು ಮಾತಾಡೋಣ ಅಂತ ಹೇಳಿ ಮತ್ತೆ ನಾನು ಅವತ್ತು ಸಂಜೆ ನಾವು ಬೆಳಗ್ಗೆ ಫೋನ್ ಮಾಡಿ ಹಣ ನಿಮಗೆ ನಿಮ್ಮ ಅಧ್ಯಕ್ಷದಲ್ಲಿ ಎಲ್ಲರಿಗೂ ಬರ ಕೇಳ್ತೀನಿ ಹಣ ಬರೋವಷ್ಟು ಜನ ಬರಲಿ ಸಾಧ್ಯವಾದವಷ್ಟು ಜನ ಬರಲಿ ಅಂತ ಆಯ್ತು ಆಕೆ ಅದರಲ್ಲೇನು ತಪ್ಪೇನೈತೆ ನಾನು ಕುಂಚಿನಿ ಸಂಘದ ಅಧ್ಯಕ್ಷ ಇದ್ದೀನಿ ಆಕೆ ಅದರಲ್ಲೇನು ತಪ್ಪೈತೆ ಅಂತಾನೆ ಹಾಗಾಗಿ ನನಗೆ ಇಷ್ಟೊಂದು ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಸಮಾಜದ ಹಿರಿಯ ಮುಖಂಡರಿಗೂ ಯುವಕರಿಗೂ ಒಂದು ಸುತ್ತ ಹೆಚ್ಚಿನದಾಗಿ ನನಗೆ ಸಹಕಾರ ಕೊಟ್ಟಂತ ನಮ್ಮ ಅವರಿಗೆ ನಾನು ನಮಸ್ಕರಿಸುತ್ತಾ ಹಾಗೆ ನಮ್ಮ ಗೋವಿಂದಣ್ಣವರು ಸವಿಸ್ತಾರವಾಗಿ ಇಡೀ ರಾಜ್ಯನ ಅನ್ನ ಸುತ್ತಿ ಒಕ್ಕ ಕುಂಚಿಟಿಗಳ ಬಗ್ಗೆ ಅವರು ಅಭಿಪ್ರಾಯ ತಿಳ್ಕೊಂಡಿದ್ದಾರೆ ಅಂಥವ್ರನ್ನ ನೋಡಿ ನಾವೆಲ್ಲ ಆದರ್ಶ ಪ್ರಯವಾಗಬೇಕು ಇಲ್ಲಿ ಅವರು ಬ್ರಜ್ ಬಾಕ್ ಮಾತಾಡ್ತಿದ್ರು ಅವ್ರನ್ನ ನೋಡಿದ್ರೆ ಏನು ಗೊತ್ತಾಗಲ್ಲ ಅಂತಾರೆ ಪ್ರತಿ ಒಂದು ಇತಿಹಾಸನು ಇಂಚಿಂಚು ಬಿಡಿಸಿ ಹೇಳ್ತಾರೆ ಹಾಗಾಗಿ ಮತ್ತೊಮ್ಮೆ ತಮ್ಮ ತಾಲೂಕಿನಲ್ಲಿ ಮತ್ತೆ ಎಲ್ಲಾ ಜಾತಿ ಜನಾಂಗದವರು ನಾನು ಕುಂಚಿಟಿಗ ಬೇರೆ ಜಾತಿ ಅಂತ ಹೇಳಬಹಲ್ಲ ಪ್ರತಿಯೊಬ್ಬರು ಜಾತಿ ಜನಾಂಗದಲ್ಲಿ ಹುಟ್ಟಿದವರು ನಿಮ್ಮ ತಂದೆ ತಾಯಿಯವರು ಯಾವ ಜಾತಿ ಬರೆಸಿರ್ತಾರೋ ಅದೇ ಜಾತಿಯನ್ನು ಬರೆಸಿ ಈ ಅನ್ಯತ ತಿಳ್ಕೊಂಡು ಯಾರದೋ ಮಾತಿಗೆ ಬೆರಗಾಗಿ ಬೇರೆ ಜಾತಿಯನ್ನು ಬರೆಸಿದರೆ ಖಂಡಿತವಾಗಿಯೂ ಅದು ಮನ್ನಣೆ ಸಿಗಲ್ಲ ಇದು ನನ್ನ ಒಂದು ಕುಂಚಿಟಿಗ ಜಾತಿಯವರಿಗೆಲ್ಲ ಪ್ರತಿಯೊಂದು ಜಾತಿಯನ್ನು ಕೈ ಕೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗೊಂದ್ರೆ ನಾನು ಮಾತು ಮುಗಿಸ್ತೀನಿ